ಈಗಾಗಲೇ ಬೆಂಗಳೂರಿನಲ್ಲಿ ಬೆಂಗಳೂರಿನ ಲೂಲು ಮಾಲ್ನಲ್ಲಿ ಯುವತಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋ ಬಗ್ಗೆ ಈಗಾಗಲೇ ಆರೋಪಗಳು ಬರ್ತಾ ಇದೆ. ನಿನ್ನೆ ತಾನೇ ವ್ಯಕ್ತಿಯೋರ್ವ ವಿಡಿಯೋವನ್ನ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ್ದ, ಅದೀಗ ವೈರಲ್ ಆಗ್ತಾ ಇದ್ದು ಪೊಲೀಸರು ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮಾಲ್ನಲ್ಲಿ ಬಹಿರಂಗವಾಗಿ ಯುವತಿಗೆ ಕಿರುಕುಳ ನೀಡ್ತಾ ಇದ್ದ, ಲೈಂಗಿಕ ಕಿರುಕುಳ ನೀಡಿರುವಂತಹ ವಿಡಿಯೋ ಈಗ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ಯಶವಂತ್ ಎಂಬಾತ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿ ಪೋಸ್ಟ್ ಕೂಡ ಮಾಡಿದ್ದ. ಅದೇ ಪೋಸ್ಟ್ಗೆ ಈಗ ಮಾಗಡಿ ಠಾಣೆ ಪೊಲೀಸರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು. ನಿನ್ನೆ ಸಂಜೆ ಆರು ಮೂವತ್ತರ ಸುಮಾರಿಗೆ ಮಾಲ್ನಲ್ಲಿ ಒಂದು ಘಟನೆ ನಡೆದಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ವಿಡಿಯೋ ಬಗ್ಗೆ ಮಾಗಡಿ ರೋಡ್ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದು ಯಶವಂತ್ ಅವರಿಂದ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ. ಬೆಂಗಳೂರಿನ ಗೋಪಾಲಪುರದಲ್ಲಿರುವಂಥ ಲೂಲು ಮಾಲ್, ಇಲ್ಲಿ ವ್ಯಕ್ತಿಯವರು ನೋಡ್ಬೋದು ದೃಶ್ಯದಲ್ಲಿ ಆತ ಬರ್ತಾನೆ, ಅಲ್ಲಿ ಮಹಿಳೆಯರು ಇರ್ತಾರೆ, ಅವ್ರ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ, ಅನಂತರ ಅಲ್ಲಿಂದನೇ ಮುಂದೆ ಸಾಗ್ತಾನೆ. ಹೀಗಾಗಿ ಈತನ ವರ್ತನೆಯ ಬಗ್ಗೆ ಶಂಕೆ ಬಂದು, ಅನುಮಾನ ಬಂದು ಯಶವಂತ್ ಎಂಬುವರು ಆತನನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹೀಗಾಗಿ ಈತ ಎಲ್ಲ ಕಡೆಗೆ ಇದೇ ರೀತಿ ಮಾಡ್ತಾ ಇರ್ತಾನೆ. ಅಲ್ಲಿ ಯಾರು ಮಹಿಳೆಯರು ಮಕ್ಕಳ ಜೊತೆ ಬಂದಿರ್ತಾರೆ, ಅಲ್ಲಿ ನಿಂತ್ಕೊಂಡಿರ್ತಾರೆ, ಅಂಥವ್ರ ಜೊತೆ ಹೋಗೋದು, ಅಲ್ಲಿ ಅಸಭ್ಯವಾಗಿ ವರ್ತನೆ ಮಾಡೋದು, ಮತ್ತೆ ಮುಂದೆ ಹೋಗೋದು, ಈ ಥರ ಮಾಡ್ತಾ ಇರ್ತಾನೆ. ಹೀಗಾಗಿ ಅನುಮಾನ ಬಂದು ಇದನ್ನು ರೆಕಾರ್ಡ್ ಕೂಡ ಮಾಡ್ತಾರೆ. ಅದಾದ ಬಳಿಕ
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम।
ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಅಪ್ಲೋಡ್ ಕೂಡ ಮಾಡ್ತಾರೆ ಆ ವಿಡಿಯೋವನ್ನು. ಹೀಗಾಗಿ ಆ ಈ ವಿಡಿಯೋಗ ವೈರಲ್ ಹೋಗಿದ್ದು, ಆ ವೈರಲ್ ಆದ ಬಳಿಕ ಪೊಲೀಸರು ಕೂಡ ಅದಕ್ಕೆ ಇದನ್ನು ಪ್ರಕರಣವನ್ನು ತನಿಖೆ ಮಾಡ್ತಾ ಇದ್ದಾರೆ, ಇನ್ಫ್ಯಾಕ್ಟ್ ಪರಿಶೀಲನೆ ಮಾಡ್ತಾ ಇದ್ದಾರೆ. ಒಟ್ಟಲ್ಲಿ ಈಗ ಯಶವಂತ್ ಅವ್ರು ಮಾಡಿರುವಂಥ ವಿಡಿಯೋನಿಂದ ವೈರಲ್ ಆಗ್ತಾ ಇದೆ. ಪೊಲೀಸರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಯಶವಂತ್ ಅವರಿಂದ ತೆಗೆದುಕೋತಾರೆ. ಇನ್ನು ನಮ್ಮ ಜೊತೆಗೆ ಈಗ ಯಶವಂತ್ ಅವರೇ ಜಾಯ್ನ್ ಆಗ್ತಾ ಇದ್ದಾರೆ ದೂರವಾಣಿ ಮೂಲಕ. ಈ ವಿಡಿಯೋನ ಯಾರು ರೆಕಾರ್ಡ್ ಮಾಡಿದ್ದಾರೆ ಯಶವಂತ್ ಅವ್ರು ನಮ್ಮ ಜೊತೆಗೆ ಜಾಯ್ನ್ ಆಗ್ತಾರೆ. ಯಶವಂತ್ ಅವರೇ, ಮೊದಲನೇದಾಗಿ ಈ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋದಲ್ಲಿ ಆತ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ನಿನ್ನೆ ನೀವು ಏನು ವಿಡಿಯೋ ಅಪ್ಲೋಡ್ ಮಾಡಿದಿರಾ, ಅಲ್ಲಿ ಏನಾಗಿತ್ತು ಆ ಘಟನೆ, ಇದ್ರ ಬಗ್ಗೆ ನಮಗೆ ಡೀಟೇಲ್ಸ್ ಕೊಡ್ಬೋದಾ? ಆತನ ಮೇಲೆ ನಿಮಗೆ ಅನುಮಾನ ಬಂದು ಈ ರೀತಿ ಏನೋ ರೆಕಾರ್ಡ್ ಮಾಡಿದ್ರಾ ಹೇಗೆ?
ಖಂಡಿತ ಖಂಡಿತ, thank you. ಮೊದಲಾಗಿ ನಾನು ಅಲ್ಲಿ ಫ್ಯಾಮಿಲಿ ಜೊತೆ ಬಂದಿದ್ದೆ.
ಹಾಂ,
ನಾವೊಂದು ಅದೇ ಅಲ್ಲಿ ಸೊ ಇದು ಗೇಮ್ಸ್ ಆಡ್ತಿದ್ದೆ, ನನ್ನ ನೆಫ್ಯೂನ ಆಡಿಸ್ತಿದ್ದೆ. ನನ್ನ ತಂಗಿ ಆಚೆ ಇದ್ಲು, I mean ನಮ್ಮನ್ನ ನೋಡಿಕೊಂಡು ಇದ್ಲು.
okay ಓಕೆ
ಸೊ ಅವಳು ಅಬ್ಸರ್ವ್ ಮಾಡಿದ್ಲು ಫಸ್ಟು.
ಹ್ಞೂ
ಅವಳು ನಾನು ನಾವು ಆಚೆ ಬಂದಮೇಲೆ ಅವಳು ಹೇಳಿದ್ಲು, ನನ್ಗೆ ಯಾಕೋ ಅವನ ಮೇಲೆ ಅನುಮಾನ ಆಗ್ತಿದೆ ಸ್ವಲ್ಪ ಅಂತ.
ಹ್ಞೂ
ಆಮೇಲೆ ನಾನು ನಾವು ಬ್ಯುಸಿ ಇದ್ವಿ, ಹಂಗೆ ಒಂದು ಎರಡು ಮೂರು ಗೇಮೆಲ್ಲ ಆಡ್ಕೊಂಡ್ಬಂದ್ವಿ. ಆಮೇಲೆ ನನ್ನ ಎದುರುಗಡೆ ಪಾಸಾದ ಆಯಪ್ಪ.
ಹಾಂ
ಒಂದು ಸ್ವಲ್ಪ ಕ್ರೌಡೆಡ್ ಹೆಂಗಸರಿದ್ರು, ಅವ್ರ ಮಧ್ಯದಲ್ಲಿ ನುಗ್ಕೊಂಡು ಹೋದ.
ಹ್ಞೂ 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 ಹ್ಞೂ
ಸೊ ಅವಾಗ ನಾನು ಅನ್ನಿಸ್ದಾಗ ನನಗೆ ಅವಾಗ ಅನುಮಾನ ಬಂತು, ಓಕೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಮ್ಮ ಫ್ಯಾಮಿಲಿನೆಲ್ಲ ಸ್ವಲ್ಪ ಅವ್ರನ್ನ ಅವರ ಸರಿ ನೀವು ಆಟಾಡ್ಕೊಳ್ಳಿ, ನಾನು ಬರ್ತೀನಿ ಒಂದು ಹತ್ತು ನಿಮಿಷ ಅಂದ್ಬಿಟ್ಟು ನಾನು ಅವ್ರನ್ನ ಫಾಲೋ ಮಾಡಿದೆ, ವಿಡಿಯೋ ಮಾಡ್ಕೊಂಡು ಫಾಲೋ ಮಾಡಿದೆ.
ಓಕೆ
ಅದೇ ಟೈಮ್ಗೆ ಅದು ಅದು ವಿಡಿಯೋದಲ್ಲಿ ಏನು ನೋಡಿದ್ದೀರೋ ಅದು ನಡೀತು.
ಓಕೆ ಓಕೆ
ಅದಾದಮೇಲೆ ನಾನು ಸೆಕ್ಯೂರಿಟಿ ಹತ್ರ ಹೋದೆ. ಅಲ್ಲಿ ಲೋಕ ಅದೇ ಫಂತೂರ ಸೆಕ್ಯೂರಿಟಿ ಇದ್ರಲ್ಲ, ಅವ್ರ ಹತ್ರ ಹೋಗಿ ಈ ಥರ ಹೇಳಿದೆ, ಈ ಥರ ಒಬ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು, ಈ ಥರ ಈ ಥರ ನಡೀತಾ ಇದೆ, ನಾನು ವಿಡಿಯೋ ತೋರಿಸ್ದೆ ಅವ್ರಿಗೆ.
Right right ಓಕೆ
ಸರಿ, ಅವರು ಒಂದು ಇಬ್ಬರು ಮೂರು ಜನ ಸೆಕ್ಯೂರಿಟಿ ಎಲ್ಲ ಗ್ಯಾದರ್ ಆದರು. ಆಮೇಲೆ ಸರಿ ಬನ್ನಿ ನೋಡೋಣ ಅಂದ್ಬಿಟ್ಟು ಹುಡ್ಕಾಡಿದ್ವಿ, ಕಾಣಲಿಲ್ಲ.
ಓಕೆ ಆತ ಈ ರೀತಿ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ ಅಲ್ಲಿ ನೋಡ್ತಾ ಇದೀವಿ ನಮ್ಮ ದೃಶ್ಯದಲ್ಲಿ, ಆತ ಬರ್ತಾನೆ, ಯಾರೋ ಪಾಪ ಲೇಡೀಸ್ ಇರ್ತಾರೆ, ಅವ್ರ ಜೊತೆ ಅವ್ರ ಮೈ ಮುಟ್ಟೋದೆಲ್ಲ ಮಾಡ್ತಾನೆ. ಅಲ್ಲಿ ಯಾರು ರಿಯಾಕ್ಟ್ ಮಾಡಿಲ್ವಾ ಆತನ?
ಅದೇ ಹೌದು, ಯಾರೂ ಅದನ್ನ ರಿಯಾಕ್ಟ್ ಮಾಡಿಲ್ಲ. ಮೋಸ್ಟ್ಲಿ ಅಲ್ಲಿ ಕ್ರೌಡ್ ಇರೋಂಥ ಜಾಗ ಅಲ್ವಾ, ಸೊ ಯಾರು ಮೋಸ್ಟ್ಲಿ ಮೋಸ್ಟ್ಲಿ ಬೈ ಮಿಸ್ಟೇಕ್ ಆಗಿರ್ಬೋದು ಅಂತ ಅಂದ್ಕೊಂಡಿರ್ಬೋದೇನೋ.
ಹಾಂ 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 ಈತ ಮತ್ತೆ ಮತ್ತೆ ಇದೇ ಥರ ಮಾಡ್ತಾ ಇದ್ನ? ಅಂದರೆ ನಿಮ್ಮ ನಿಮಗೆ ಅನುಮಾನ ಬಂತು ಅಂತ ನೀವು ಹೇಳಿದ್ರಲ್ಲ, ಈತ ಇದೇ ಥರ ಅನೇಕರಿಗೆ ಮಾಡ್ತಾ ಇದ್ನ ಹೇಗೆ ಅಂತ?
ಹೌದು. ಹಾಂ, ಅದಕ್ಕೂ ಇವಾಗ ವಿಡಿಯೋ ನೋಡಿದ್ರಲ್ಲ, ಅದಕ್ಕೆ ಮುಂಚೆ ಒಂದು ಅದೇ ಥರ ಸೀನ್ ಆಯಿತು.
ಹ್ಞೂ
ಸೊ ಆದಮೇಲೆ ನಾನು ರೆಕಾರ್ಡಿಂಗ್ ಶುರು ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಾನು ವಿಡಿಯೋ ಕಟ್ ಮಾಡಿದ್ಮೇಲೆ ನಾನು ಸೆಕ್ಯೂರಿಟಿ ಹೋದರೆ ಅದಾದಮೇಲೆ ಏನಾಯಿತೋ ಗೊತ್ತಿಲ್ಲ.
ಹ್ಞೂ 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 ಈತ ನೋಡೋಕ್ಕೆ ಒಂದು ರೀತಿ ಮಿಡ್ಲ್ ಏಜಲ್ಲಿ ಇರೋ ಥರ ಕಾಣಿಸ್ತಾ ಇದ್ದಾರೆ.
ಹಾಂ ಹೌದು, ಒಂಚೂರು.
ವಾಸಿ ನಾರ್ಮಲ್ ಅಥವಾ ಏನಾದರೂ ಒಂದು ಸ್ವಲ್ಪ ಅಂದರೆ ಕೆಲವರಿಗೆ ನಾವು ಅನ್ಕೋತೀವಿ ಅಂದರೆ ಅಬ್ನಾರ್ಮಲ್ ಇದ್ದವ್ರು ಈ ರೀತಿ ಬಿಹೇವ್ ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ ಸೈಕಾಲಜಿಕಲಿ.
ಹಾಂ, ಆ ಥರ ಅಬ್ನಾರ್ಮಲ್ ಅನಿಸ್ತಿಲ್ಲ, ಅವ್ರು ಬೇಕಂತಲೇ ಹೋಗಿ, I mean ಗೊತ್ತಾಗುತ್ತೆ ನೀಟಾಗೆ.
ಓಕೆ
ಅಲ್ಲಿ ಅವ್ರು ಇರೋ ಜಾಗ ಆ ವಿಡಿಯೋದಲ್ಲಿ ನೋಡೋದು ಏನಂದರೆ, I mean ಅಲ್ಲಿ ಪಕ್ಕದಲ್ಲಿ ಕ್ರೌಡ್ ಕೂಡ ಇಲ್ಲ.
ಓಕೆ
ಅವ್ರು ಇಂಟೆನ್ಷನಲಿ ಅಲ್ಲೇ ಹೋಗಿ ಟಚ್ ಮಾಡ್ಕೊಂಡು ಹೋಗಿರೋದು.
ಓಕೆ ಓಕೆ ಈಗ ನೀವು ಪೋಸ್ಟ್ ಮಾಡಿದ್ರಿ ಈ ಸೋಷಿಯಲ್ ಮೀಡಿಯಾದಲ್ಲಿ, ಈಗ ಪೊಲೀಸರು ಕೂಡ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹೌದು.
ಪೊಲೀಸರು ನಿಮ್ಮನ್ನು ಸಂಪರ್ಕ ಮಾಡಿದ್ದೀರಾ? ಇನ್ಫ್ಯಾಕ್ಟ್ ಅವ್ರು ಏನಾದ್ರು ಕೇಳ್ತಾ ಇದ್ದಾರಾ ನಿಮ್ಮಿಂದ?
ಅದೇ ಅದೇ ಒಬ್ಬರು ಕಾಲ್ ಮಾಡಿದ್ರು, ಅದೇ ಅವ್ರ ಹತ್ರ ಈ ವಿಚಾರ ಹೇಳಿದ್ದೀನಿ.
ಹ್ಞೂ ಓಕೆ ಓಕೆ ಅದ್ರ ಬಗ್ಗೆ ಅಂದರೆ ನಿಮ್ಮ ಹತ್ರ ಇನ್ನೂ ಡೀಟೇಲ್ಸ್ ಏನಾದ್ರು ಕೇಳ್ತಾ ಇರುವಂಥದ್ದು ಅಥವಾ ಸ್ಟೇಷನ್ಸ್ ಬನ್ನಿ ಇನ್ನಷ್ಟು ಮಾಹಿತಿ ಕೊಡಿ ಅಂತ ಏನಾದ್ರು?
ಇಲ್ಲ, ಅದೆಲ್ಲ ಇನ್ನೂ ಏನು ಬಂದಿಲ್ಲ. ಬಟ್ ಈ ಮಾಲ್ ಕಡೆಯಿಂದ ನಂಗೆ ಕಾಲ್ ಬಂದಿತ್ತು ಒಂದೆರಡು, ಲೈಕ್ ಯಾವಾಗ ಎಷ್ಟೊತ್ತಿಗೆ ಆಯಿತು ಏನು ಅಂತೆಲ್ಲ ಡೀಟೇಲ್ಸ್ ಕೇಳಿದ್ರು.
ಓಕೆ ಓಕೆ
ಹಾಂ, ಅಷ್ಟೇ.
ಓಕೆ ಹಾಗಾದ್ರೆ ನಿನ್ನೆ ಆದ ತಕ್ಷಣ ನೀವು ಮಾಲವ್ರಿಗೂ ಕೂಡ ಹಾಗಾದ್ರೆ ಮಾಹಿತಿ ಕೊಟ್ರಿ ಅಲ್ಲೇ ಸೆಕ್ಯೂರಿಟಿ ಅವ್ರಿಗೆ?
ಹೌದು ಹೌದು, ಕೆಳಗಡೆ ಮೇನ್ ಮಾಲ್ ಸೆಕ್ಯೂರಿಟಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಓಕೆ
ಸೊ ಅವ್ರು ಕೂಡ ವಿಡಿಯೋ ಶೇರ್ ಮಾಡಿಸ್ಕೊಂಡ್ರು, ಅವ್ರಿಗೂ ಶೇರ್ ಮಾಡಿದೆ.
ಓಕೆ ಓಕೆ
ಹಾಂ, ಅದೇ ಅಷ್ಟೇ ಅವ್ರು ಹೇಳಿದ್ದು.
ಓಕೆ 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 ಇದೆಲ್ಲ ಘಟನೆಗಳನ್ನು ನೋಡಾದ್ಮೇಲೆ ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶೇರ್ ಮಾಡಿದ್ದೀರಿ ಇದ್ರ ಬಗ್ಗೆ.
ಹೌದು ಹೌದು.
ಅಫ್ಕೋರ್ಸ್ ಇದನ್ನು ಪೊಲೀಸರು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ದೂರ ಏನಾದ್ರು ಕೊಟ್ಟರೆ ಅಂದರೆ of course it will be like consider as one of the witness ಕೂಡ ಆಗ್ಬೋದು. ಇದ್ರ ಬಗ್ಗೆ ತಮ್ಮ ನಿಲುವು ಇದೇ ಥರ ಇರುತ್ತಾ ಹೇಗೆ? ಆವಾಗ ಏನು ಹೇಳೋದಕ್ಕೆ ಬಯಸ್ತೀರಿ?
ಹಾಂ ಹೌದು, ಆಬ್ವಿಯಸ್ಲಿ.
ಓಕೆ ಓಕೆ ಹಾಗಾದರೆ ಪೊಲೀಸರು ಮುಂದಿನ ದಿನಗಳಲ್ಲಿ ತನಿಖೆ ಮಾಡ್ತಾ ಇದ್ದಾರೆ, ಅದಕ್ಕೆ ಆ ತನಿಖೆ ಸಂದರ್ಭದಲ್ಲಿ ನೀವು ಕೂಡ ಕೋಪರೇಟ್ ಮಾಡ್ತೀರಿ?
ಹಾಂ ಹಾಂ ಖಂಡಿತ.
ಓಕೆ, ಧನ್ಯವಾದ ಯಶವಂತ್ ಅವರೇ ನಮ್ಮ ಜೊತೆ ಮಾತನಾಡೋಕ್ಕೆ. Thank you so much. ಇದು ಯಶವಂತ್ ಅವರು ಹೇಳ್ತಾ ಇರುವಂಥ ಮಾತು. ಆತ ನಾರ್ಮಲ್ ಆಗೇ ಇದ್ದ, ಯಾವುದೇ ರೀತಿಯಂಥ ಅಬ್ನಾರ್ಮಲ್ಸಿ ಆತನಲ್ಲಿ ಕಾಣಿಸ್ತಾ ಇರಲಿಲ್ಲ. ಹೀಗೆ ಪದೇ ಪದೇ ಬಂದು ಅಸಭ್ಯವಾಗಿ ವರ್ತನೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನನ್ನ ಸಂಬಂಧಿಕರು ಕೂಡ ಆತನ ಬಗ್ಗೆ ಅನುಮಾನಾಸ್ಪದವಾಗಿ ಹೇಳಿದ್ದೆ, ಆತ ಯಾಕೋ ಸರಿಯಾಗಿ ಬಿಹೇವ್ ಮಾಡ್ತಾ ಇಲ್ಲ ಅಂತ. ಹೀಗಾಗಿ ಈ ಅನುಮಾನ ಬಂದು ರೆಕಾರ್ಡನ್ನು ಮಾಡಿದ್ದೀನಿ ಅನ್ನುವಂಥ ಮಾತನ್ನು ಯಶವಂತ್ ಹೇಳ್ತಾ ಇದ್ದಾರೆ.
ವರ್ತನೆ ಮಾಡೋಕೆ ಮುಂದಾಗಿದ್ದನ್ನ ನಾನು ಲುಲು ಮಾಲ್ನಲ್ಲಿ ಸಂಜೆ ಆರು ಮೂವತ್ತರ ಸುಮಾರಿಗೆ ಈ ವಿಡಿಯೋ ರೆಕಾರ್ಡ್ ಮಾಡಿದ್ದೇನೆ. ವಿಡಿಯೋದಲ್ಲಿರುವ ವ್ಯಕ್ತಿ ಮಾಲ್ನಲ್ಲಿ ಹಲವು ಮಹಿಳೆಯರು, ಯುವತಿಯರ ಹಿಂದೆ ಓಡಾಡ್ತಿದ್ದ. ನಾನು ಆಗಿನಿಂದ ಗಮನಿಸಿದ್ದೆ. ಜನಸಂದಣಿ ಇದ್ದ ಜಾಗದಲ್ಲಿ ಈ ರೀತಿ ಅಸಭ್ಯ ವರ್ತನೆ ಮಾಡೋಕೆ ಮುಂದಾಗಿದ್ದನ್ನ ನಾನು ನೋಡಿದೆ. ಇದೇ ಅನುಮಾನದ ಮೇಲೆ ನಾನು ವಿಡಿಯೋ ಮಾಡಿಕೊಂಡು ಅವನನ್ನ ಹಿಂಬಾಲಿಸಿದೆ. ಆಗ ಆ ವ್ಯಕ್ತಿ ಯುವತಿ ಜೊತೆ ಅಸಭ್ಯವಾಗಿ ವರ್ತಿಸಿರುವುದು ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಕೂಡಲೇ ನಾನು ಅಲ್ಲಿನ ಭದ್ರತಾ ಸಿಬ್ಬಂದಿಗೆ ಈ ಬಗ್ಗೆ ತಿಳಿಸಿ ಅವನನ್ನ ಹುಡುಕುವುದಕ್ಕೆ ಮುಂದಾದೆ. ಆದರೆ ಅವನು ಅಲ್ಲಿಂದ ಹೊರಟು ಹೋಗಿದ್ದ.
ಇದು ಯಶವಂತ್ ಅವರು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರುವಂಥ ಒಂದು ಪೋಸ್ಟ್ ಇದು. ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅಪ್ಡೇಟ್ಸ್ ಬರ್ತಾ ಇದೆ. ಬೆಂಗಳೂರಿನ ಮಾಲ್ನಲ್ಲಿ ಯುವತಿಗೆ ಕಿರುಕುಳ ಕೊಟ್ಟಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಂಥ ಬೆಂಗಳೂರು ಪೊಲೀಸರು. ಹಾಗೆ ಪೊಲೀಸರು ಕೂಡ ಈ ಒಂದು ಪೋಸ್ಟನ್ನು ಪರಿಶೀಲನೆ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದಂಥ ವ್ಯಕ್ತಿಯ ಮಾಹಿತಿಯನ್ನು ಕಲೆ ಹಾಕಿ ಅದಾದ ಬಳಿಕ ಏನಾಗ್ತಾ ಇದೆ, ಮುಂದಿನ ಪ್ರೊಸೀಜರ್ಸ್ ಏನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಪೋಸ್ಟ್ ಮಾಡಿದವನಿಂದನೇ ಮಾಹಿತಿಯನ್ನು ಪಡೆದುಕೊಳ್ಳಲಾಗ್ತಾ ಇದೆ. ಬೆಂಗಳೂರು ನಗರ ಪೊಲೀಸರಿಂದ ಪೋಸ್ಟ್ಗೆ ಪ್ರತಿಕ್ರಿಯೆ ಕೂಡ ಈಗಾಗಲೇ ನೀಡಲಾಗಿದ್ದು, ಕಾಮೆಂಟ್ ಬಾಕ್ಸ್ನಲ್ಲಿ ಮಾಹಿತಿ ಕೇಳಿರುವಂಥ ಪೊಲೀಸರು ಈಗಾಗಲೇ ಯಶವಂತ್ ಏನು ಪೋಸ್ಟ್ ಮಾಡಿದ್ರು ಅದಕ್ಕೆ ಬೆಂಗಳೂರಿನ ಪೊಲೀಸರ ಅಧಿಕೃತ ಹ್ಯಾಂಡ್ಲ್ ಏನಿದೆ ಅವರು ಕೂಡ ಈಗ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪ್ರತಿಕ್ರಿಯೆ ಕೊಟ್ಟು ಅದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೂಡ ಕೇಳಿದ್ದಾರೆ. ನೋಡ್ಬೋದು ಯಾವಾಗ ಈ ಒಂದು ಘಟನೆ ಆಗಿದೆ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಕಾಂಟ್ಯಾಕ್ಟ್ ನಂಬರನ್ನು, ಅಂದರೆ ಅವರ ಕಾಂಟ್ಯಾಕ್ಟ್, ಯಶವಂತ್ ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಕೇಳಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸರಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಕೂಡ ಯಾವುದೇ ಅಧಿಕೃತ ದೂರು ದಾಖಲಾಗಿಲ್ಲ. ಹಾಗಾಗಿ ಪೊಲೀಸರೇ ಬಹುಶಃ ಅದನ್ನು ಸುಮೋಟೋ ಆಗಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ತನಿಖೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಬ್ರ್ಯಾಂಡ್ ಬೆಂಗಳೂರು ಬಗ್ಗೆ ಮಾತಾಡ್ತೀವಿ, ಆದರೆ ಬೆಂಗಳೂರಿನ ಪ್ರತಿಷ್ಠಿತ ಮಾಲ್ನಲ್ಲಿ ಈ ರೀತಿಯಾದಂಥ ಘಟನೆ ನಡೆಯುತ್ತೆ ಅಂದರೆ ನಿಜಕ್ಕೂ ಕೂಡ ಅದು ಒಂದು ರೀತಿ ಶಾಕಿಂಗ್ ಆದಂಥ ಸಂಗತಿ.